ಜೋಗುಳಬಾಯಿನ ಸತ್ಯವ ನಿನ್ನ ಹಾಲು ಕುದೋ ಉದೋ. ನೋಡ್ರಿ, ಸೂಪರ್ ಜೋಡಿ. ಅಡ್ಡಾಡಿ ಸುಸ್ತಾಗಿತ್ರಿ, ಹಿಂಗಾಗಿ ನಾವು ಕೂಲ್ ಡ್ರಿಂಕ್ಸ್ ಕುಡಿಯಾಕ ಬಂದು ಕಬ್ಬಿನ ಹಾಲು. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ. ನಾನು ಬಂದೀನಿ ಸುಕ್ಷೇತ್ರ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ರಿ. ಇದೇನ್ ಕಾಣ್ತಿದಲ್ಲ, ಇದ ಜೋಗುಳಬಾವಿ ಸತ್ಯಮ್ಮನಕ್ ಹೋಗೈತ್ರಿ. ಹಾಗೆ ಇಲ್ಲಿ ಕಾಣ್ತಿದಲ್ಲ, ಇದ್ರಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗೈತ್ರಿ. ಹಾಗಿದ್ರೆ ನಾವ ಜೋಗುಳಬಾವಿ ಸತ್ಯಮ್ಮನ ಗುಡ್ಡಕ್ಕೆ ಹೋಗೋಣ್ರಿ, ಬರ್ರಿ ಹಂಗಾರ. ಜೋಗುಳಬಾವಿ ಬಂದ್ಬಿಟ್ಟು ನೋಡ್ರಿ ಸತ್ಯಮ್ಮಗ. ಬರ್ರಿ ಹಂಗಿದ್ರೆ ಹೋಗೋಣ ಮುಂದೆ. ನೋಡ್ರಿ ಇಲ್ಲಿ ಜನ ಅಂದ್ರೆ ಫುಲ್ ಸಿಕ್ಕಾಪಟ್ಟೆ ಐತಿ
ಓ, ಭ್ರಮೆ.
ನೋಡ್ರಿ. ಅಲ್ಲಿ ನಂಬರ್ ಹಚ್ಚಾರ ನೋಡ್ರಿ. ಇಲ್ಲಿ ಕಪ್ರ ಹಚ್ಚದ್ರಿ. ನಿಲ್ಲ ನೋಡ್ರಿ, ಜನ ಅಂದ್ರೆ ಫುಲ್ ತುಂಬೈತ್ರಿ. ಇದ ನೋಡ್ರಿ ಟೆಂಪಲ್ಸ್ ರೈಸ್ ಐತ್ರಿ. ಏನ್ ಮಂದಿ ಒಂದ್ ಭಾಳ ಐತೆ ಮರ, ಮಂದಿ ಒಂದ್ ಫುಲ್ ಐತ್ರಿ ಸಿಕ್ಕಾಪಟ್ಟಿ. ಇದ ನಂಬರ್ ರೀ, ನಂಬರ್ ಹೆಚ್ಚಾರ ನೋಡ್ರಿ. ರೈಸ್ ಬರ್ಲ ನೋಡ್ರಿ, ಜೋಗುಳಬಾವಿ ಸತ್ಯಮ್ಮ.
ವೇದವಾಕ್ಯ ಎಲ್ಲ ವೇದ ನಿನ್ನ.
ಹಾಲು ಕುದೋ ಜೋಗುಳಬಾಯಿನ ಸತ್ಯವ ನಿನ್ನ ಹಾಲು ಕುದೋ.
ನಿನ್ನ ಮುತ್ತಿನ ಪಲ್ಲಕ್ಕ್ಯಾಗ ಮೂರ್ತಿ ಹೊಳಿತೈತಿ.
ನಾವ್ರಿ ಜೋಗುಳಬಾವಿ ಸತ್ಯವಂದ ಹಡ್ಲಿಗೆ ತುಂಬಿಕೊಂಡ ನಾವ್ ಇಲ್ಲಿ ಹೊರಗ್ ಬಂದ್ರು ನೋಡ್ರಿ. ಹೊರಗ್ ಬಂದ್ಬಿಟ್ಟವ್ರಿ. ಗಾಡಿಗಳೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡ್ಯಾರ.
ನಾವು ದರ್ಶನ ಮುಗಿಸ್ಕೊಂಡ ಹೊರಗೊಂಟದ್ರಿ. ಇಲ್ಲಿ ನೋಡ್ರ, ಯಾರೋ ಹೊಸ ತ್ರಿಬಲ್ ಪೈ ತಗೊಂಬಂದಾರ್ರಿ ಪೂಜೆಕ. ಏನ್ ಹೋಗೋಣ ಯಲ್ಲಮ್ಮನ ಗುಡ್ಡಕ್ರಿ.
ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ.
ನೋಡ್ರಿ ಒಂದ್ಸಲ. ಬರ್ರಿ ಹಂಗಾರ, ತಡ ಮಾಡೋದು ಬ್ಯಾಡ್ರಿ, ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಅಲ್ಲಿ ತೋರಿಸ್ತೇನ್ರಿ. ನಾವು ಜೋಗುಳ ಬಾವಿ ಸತ್ಯಮ್ಮನ ಮುಗಿಸ್ಕೊಂಡ್ರಿ, ಈಗ ಬಂದ್ಬಿಟ್ಟವ್ರಿ ರೇಣುಕಾ ದೇವಿ ಯಲ್ಲಮ್ಮನ ಗುಡ್ಡಿಗೆ. ಇಲ್ಲಿ ನೋಡ್ಬೋದ್ರಿ.
ನನ್ನ ಜೀವವು ನೀನೆ ನನಗೆ ಎಲ್ಲವೂ ಅಮ್ಮ.
ಬರ್ರಿ, ಹಾಗಿದ್ರ ತಡ ಯಾಕೆ ಮಾಡ್ತೀರಿ, ಒಳಗ್ ಹೋಗುಣಂತ. ಹೆಂಗಂಜಪ್ಪ, ಒಳಗ್ ಹೋಗ್ಲ? ಹಾಯ್ ಮಾಡು. ಬರ್ರಿ ನೋಡ್ರಿ, ಅಕ್ಷಿಯ ಬಾಗಿಲು. ಬರ್ರಿ ಹಂಗ ಮುಂದೆ ಹೋಗೋಣ. ಜಾತ್ರೆ ಅಂದ್ರ ಫುಲ್ ಜೋರ್ ನಡ್ದೈತ್ರಿ. ನಾವ ಅಮ್ಮನ ದರ್ಶನ ಪಡ್ಯಾಕ ಮುಂದ್ ಹೊಂಟೂರಿ. ನೋಡ್ರಿ, ನಂಬರ್ ಬಾಳ ಐತ್ರಿ. ಒಳಗ ಏನ್ ದರ್ಶನ ಆಕೈತಿಲ್ಲ ಆಮಲ್ರಿ, ರೈಸ್ ಐತ್ ಮಾತ್ರ. ನೋಡ್, ನಾವು ಪ್ರಯತ್ನ ಮಾಡ್ತೇನ್ರಿ. ನೋಡ್ರಿ, ಫುಲ್ ರೈಸ್ ಐತ್ರಿ, ನಂಬರ್ ಅಂದ್ರ ಫುಲ್ ಐತೈತ್ರಿ ನೋಡ್ರಿ. ಇಲ್ಲ, ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಸುಕ್ಷೇತ್ರ ಸವದತ್ತಿ ಎಂಬ ಗ್ರಾಮದಲ್ಲಿ ಬರ್ತೈತ್ರಿ. ಈಗ ಜನ ಇದಕ್ಕೆ ಹೆಚ್ಚ್ರಿ. ಮುತ್ತೈದೆ ಹುಣ್ಣಿಮೆಗಿರಿ, ಮುತ್ತೈದೆ ಹುಣ್ಣಿಗಿರಿ ಇದಕ್ಕೆ ಎರಡು ಪಟ್ಟು ಇರ್ತೈತ್ರಿ ಜನ ರೀ. ಏನಾರ ನೀವು ವಿಚಾರಣೆ ಅದು ಮಾಡೋದಂದ್ರೆ ಈ ಕೌಂಟ್ರಿಗೆ ಬರತ್ ನೋಡ್ರಿ ಇಲ್ಲಿ. ಎಲ್ಲಮ್ಮ ನಿನ್ ಹಾಲ್ ಕುದೋ ಕುದೋ. ಎಲ್ಲಮ್ಮ ಎಲ್ಲಾರ್ಗು ಒಳ್ಳೇದಾಗ ಮಾಡವ.
ನೀವ್ ಏನಾರ ಹುಡುಗರದು ಕಳ್ಕೊಂಡಿದ್ರಂದ್ರ ಎಲ್ಲಾರ ಯಲ್ಲಮ್ಮನ ಗುಡ್ದಾಗ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ವಿಚಾರಿಸ್ಬೋದ್ರಿ. ಇಲ್ಲಿ ಏನೈತ್ರಲ್ಲ, ಒಂದ್ ನಂಬರ್ ಎರಡ್ ನಂಬರ್ ಕೌಂಟರ್ ಐತ್ರಿ. ಇಲ್ಲಿ ಬಂದ ವಿಚಾರಿಸ್ಬೋದ್ರಿ ಯಾರು ಹುಡುಗರ್ ಪಡುಗರ್ ಕಳ್ಕೊಂಡಿದ್ರಂದ್ರ. ಹಾಗ ನಾವು ಮುಂದ್ ಹೋಗೋಣ ಬರ್ರಿ. ಇಲ್ಲಿ ನೋಡ್ರಿ, ಏನ್ ಈ ಈ ಪರಿ ನಂಬರ್ ಐತೈತ್ರಿ. ಈಗ ಈ ನಿಮ್ ಐತೈತ್ರಿ. ಮುತ್ತೈದ್ ಅಂದ್ರ ಇಲ್ಲಿ ಕಾಲ್ ಇಡಾಕ್ ಜಾಗ ಸಿಗುದಿಲ್ರಿ. ಆ ನಕಾಶಿ ಮಂದಿ ಇರ್ತೈತ್ರಿ. ಹಾಯ್ ಮಾಡೋಣ, ಹಾಯ್
ಅವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ.
ಹಾಯ್ ಹಿಂಗ್ ಮಾಡು ನೋಡ್ರಿ. ಬರ್ರಿ, ಹಂಗ ಮುಂದ್ ಹೋಗೋಣ್ರಿ. ನೋಡ್ರಿ, ಅಯ್ಯಪ್ಪ ಏನ್ ಜನಸಾಗರ ರೀ, ಫುಲ್ ತುಂಬೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹೋಗುದ್ರಿ ದೇವಿ ದರ್ಶನಕ್ಕೆ ಹೋಗೋ ಹಾಯ್ದ್ರಿ. ಬಾಳ ಅಂದ್ರ ಬಾಳ ಜನಸಾಗರ ತುಂಬೈತ್ರಿ. ಹಾಯ್ ಮಾಡು, ಹಾಯ್
ಚೆಲ್ಲಿನ ತಗೋರಿಪ್ಪ, ಚೆಲ್ಲಿನ ತಗೋರಿ, ಚೆಲ್ಲಿನ ತಗೋರಿ.
ಹೋರಿ ಅಣ್ಣ, ತಗೋ ಬೇಡ, ನೀವರ ಬರ್ತಿರಲ್ಲ. ಹಾಯ್ ಮಾಡ್ರಿ. Thanks ಅಣ್ಣ. ಯಾವ್ರ? ನರ್ಗುಂದು. ನೋಡ್ರಿ, ಸೂಪರ್ ಜೋಡಿ. ಹಂಗ ಮುಂದ್ ಹೋಗೋಣ ಬರ್ರಿ. ಯ- ಹಾ, ಹಾಕೋರಿ ಚಾಸ್ಮಾರ, ಹಾಕೋರಿ ಚಾಸ್ಮಾರ, ಕಣ್ಣಿಗೆ ಹಾಕೋರಿ, ಕಣ್ಣಿಗೆ ಹಾಕೋರಿ. ಹಾ, ಬೆಂಕಿ ಕಾಣತಾರ ನೋಡ್ರಿ ಅವ್ರು.
ಓ, ಭ್ರಮೆ.
ಹಾ, ಬೆಂಕಿ ಕಾಣತಾರ ನೋಡ್ರಿ ಅವ್ರು. ಚಸ್ಮಾದಾಗ ಹೆಂಗ್ ಕಾಣತಾರ್ರಿ ಒಂದಿಟ ಕಮೆಂಟ್ ಮಾಡ್ರಿ. Okay madam,
Bye. Hi.
hi hi hello. Okay, ಧನ್ಯವಾದ. ಹಾಕ್ರಿ. ಓಕೆ, ಒಳ್ಳೇದಾಗಲಿ. ಹೋಗೋಣ ಬರ್ರಿ. ಚಾನಲ್ Khiladi Basavanna, Khiladi Basu.
Instagram ಒಳಗೆ ಐತೆ?
ಹಾ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ Khiladi Basu.
ಇನ್ಸ್ಟಾಗ್ರಾಮ್ ಒಳಗೆ ಏನೈತೆ?
ಬಂಡ್ರಣ್ಣ.
ವಿಶಾಲಣ್ಣ.
ಹಾ, ಬರ್ರಿ, ಹಂಗಾರ ಮುಂದೆ ಹೋಗೋಣ. ಯಲ್ಲಮ್ಮಯ್ಯ ಮಗನ, ಯಲ್ಲಮ್ಮಯ್ಯ ಮಗ ಆಗಂತ ಆದಂತ ಪರಶುರಾಮನ ಗುಡಿ ಹೋಗೋಣ ಬರ್ರಿ.
ಅಲ್ಲಿ ಏನ್ ಕಾಣತಿದ್ರಲ್ಲ ಅದರ ಪರಶುರಾಮ. ಇದ್ ಬಂದ್ಬಿಟ್ರಿ ಪರಶುರಾಮ್ ಟೆಂಪಲ್ಸ್ ರೀ. ನೋಡ್ಬೋದು, ಎಲ್ಲ ನಂಬರ್ ಕಿಚ್ಚಾರ. ಬರ್ರಿ ಒಳ ಹೂಣು ದರ್ಶನ. ಯಾರ್ಯಾರ ಮುಡಿಯೋದು ಕೊಡು ಅಂತವ್ರ ಇದ್ರಂದ್ರ ಇಲ್ಲಿ ಬರ್ಬೋದು ನೋಡ್ರಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಯಾವ್ದಾರ ದೇವ್ರಿಗೆ ಮುಡಿಯೋದು ಕೊಡೋರ್ ಇದ್ರಂದ್ರ ಇಲ್ಲಿ ಬರ್ಬೋದು. ಪರಶುರಾಮಕ್ಕ ನಂಬರ್ ಹಚ್ಚಿದನ್ರಿ. ರೈಸ್ ಬಾಳ ಐತ್ರಿ. ಈಗ ಹೊಂಡದ ಇನ್ನ ಒಳಗೈತ್ರಿ ಗುಡಿ, ಒಳಗ್ ತೋರಿಸ್ತಾನ ಪರಶುರಾಮ ರೀ. ದರ್ಶನ ಮುಗಿಸ್ಕೊಂಡ್ರಿ ಹೊರಗ್ ಬಂದ್ಬಿಟ್ಟು ನೋಡ್ರಿ. ವಿಡಿಯೋ ಪಡೆಯೋ ದೇವ್ರದನ್ನು ಒಳಗ ಅಲಾವ್ ಇಲ್ಲ ಅಂತಾರೆ, ಆದ್ರೂ ರಿಸ್ಕ್ ತಗೊಂಡ್ ಮಾಡಿದನ್ರಿ. ನಾ ಹೊಂಟನ್ರಿ ಏನೇ ಕೊಂಡಕ್ರಿ. ಈ ಇದು ಕಲ್ಲಾಗಿಂದ್ರ ನೀರ್ ಬರ್ತೈತ್ರಿ, ಐತಿ ನೋಡ್ರಿ ಏನೇ ಕೊಂಡ. ಇದ್ ಬಂದ್ಬಿಟ್ಟು ಕಲ್ಲಾಗಿಂದ್ರ ನೀರ್ ಬರ್ತೈತ್ರಿ. ಎಲ್ಲಾರು ಜನರ ಅಭಿಪ್ರಾಯ, ಈ ನೀರ್ ತಗೊಂಡ್ ಹೋಗಿ ಮನಿ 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 ಮನಿಗ್ ಹೋದ್ರೆ ಬಚ್ಕೊಂಡ್ರ ಅವ್ರ ಪಾಪ ಕಷ್ಟಗಳಿದ್ರೆ ಎಲ್ಲಾ ಪರಿಹಾರ ಆಕಾವ್ರಿ. ಅಲ್ಲಿ ಏನ್ ಕಾಣತಿದ್ರಲ್ಲ ಇದಾರೆ, ಅಲ್ಲಿ ಕಲ್ಲಾಗಿದ್ರೆ ನೀರ್ ಬರ್ತಾವ್ರಿ. ಸವದತ್ತಿ ಯಲ್ಲಮ್ಮನ ಪವಾಡ ಬಾಳ ಐತ್ರಿ. ಬೇರೆ ಬೇರೆ ರಾಜ್ಯದಂದ್ರ ಬೇರೆ ಬೇರೆ ಸ್ಟೇಟ್ ದಿಂದ್ರ ಈ ದೇವಿ ದರ್ಶನಕ್ಕೆ ಬರ್ತಾರ್ರಿ. ಆಲ್ಮೋಸ್ಟ್ ಮಹಾರಾಷ್ಟ್ರ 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 ಜನ ಸದೇಕ್ರಿ ಇಲ್ಲಿ ಬರ್ತಾರ್ರಿ. ಹನ್ನೆರಡು ತಿಂಗಳ ಈ ನಿಮ್ಮಿ ಜನಸಾಗರ ಇರ್ತೈತ್ರಿ. ಅಡ್ಡಾಡಿ ಸುಸ್ತಾಗಿತ್ರಿ. ಹಿಂಗಾಗಿ ನಾವು ಕೂಲ್ ಡ್ರಿಂಕ್ಸ್ ಕುಡಿಯಾಕ ಬಂದು ಕಬ್ಬಿನ ಹಾಲು ಕುಡಿ ಕುಡ್ದ್ಯಾ ಕುಡ್ದ್ಯಾ. ಇದು ಬಂದ್ಬಿಟ್ರಿ ಕಳಸ ನೋಡಿ ಕಾಯಿ ಹಿಡಿದ್ರಿ. ಇಲ್ಲೇ ಹಿಡಿದ್ ನೋಡ್ರಿ ಕಾಯಿ ಅದು ರೀ. ಕಳಸ ನೋಡಿ ಕಾಯಿ ಹೊಡಿ ಅಂತಾರಲ್ಲ, ಇದಾರ ಅದು.
ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡನೇ ಅಡಗಿದೆ.
ತಗೊಳ್ಳಿ.
ನೋಡ್ರಿ, ಚಂದ ಕಾಣತನ. ಏ ಬೆಂಕಿ ಕಾಣತನಪ್ಪ ಅವ, ಚಂದ ಕಾಣತನ್ರಿ. ನೂರು ರೂಪಾಯಿ ಆತರಿ. ಮತ್ ಬ್ಯಾರೆದ್ ನೋಡ್ರಿ, ನೋಡ್ರಿ ಬಾಸು ನೋಡ್ರಿ. ಹಾಯ್ ಮಾಡೋಣ, ಹಾಯ್ ಮಾಡು. ಯಾವ್ರ ಯಾವ್ರವ್ರಿ? ಶಿಡೋಳ
ಗದಗ ತಾಲೂಕು, ಗದಗ ಜಿಲ್ಲಾ, ಶಿರೋಳ.
ಗದಗದವ್ರ? ಹಾಯ್ ಮಾಡಿ.
Instagram live.
ಹಾ, ಯೂಟ್ಯೂಬ್ ರೀ, ಯೂಟ್ಯೂಬ್
ಯಾವ್ರಣ್ಣ?
ನಮ್ಮದು ಗೋಕಾಕ. ನೋಡ್ರಿ, ಇದು ಹೆಂಗ್ ಕಾಣತೈತಿ?
ನೋಡಿ ಬೆಟ್ ಎಷ್ಟು ಚಂದ ಇಸ್ಕೊಂಡ್ ನೋಡಿ ಈಗ. ಬೆಟ್ ಕೊಡ್ಸ್ಲೇಬೇಕು.
ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ?
ಇದನ್ನ ತಗೊಂಡು ಯಾವ್ರಿ?
ಶಿರೋಳ.
ಶಿರೋಳ್ದವ್ರ?
ಯಲ್ಸೂರ್, ತಾಲೂಕು ಗದಗ.
ತಾಲೂಕ? ತಾಲೂಕು ಗದಗ, ಜಿಲ್ಲೆನೂ ಗದಗ.
ಗದಗ.
ಶಿರೋಳ್ದವ್ರ ಹಳ್ಳಿ.
ಹಳ್ಳಿ.
ಹ್ಞೂ, ಓಕೆನಾ, thanks, all the best. ಬರ್ಲ ಹೋಗುನು, ಹಂಗೆ ಮುಂದೆ ಹೋಗುನು ಬರ್ರಿ. ಹಾ, ಬರ ಬರೀತಿ. ಓಹ್, ಬರ ಬರ್ರಿ. Okay done. ನಮಸ್ಕಾರಣ್ಣ, ಶಿವಪುತ್ರಣ್ಣ ಚಾನಲ್ದವ್ರ ಇಲ್ಲಿ ನಮಗ್ ಭೇಟಿ ಆಗ್ಯಾರ್ರಿ. ಆ ಎಲ್ಲಮ್ಮನ ಗುಡಕ್ ಬಂದ್ಯಾರ್ರಿ, ನನಗೂ ಭಾಳ ಖುಷಿ ಆತ್ರಿ. ಏನೊಂದ್ ಎರಡು ಮಾತಾಡ್ರಿ ಏನಾರ.
ಇವ್ರು ಒಂದ್ ಹೊಸ ಯೂಟ್ಯೂಬ್ ಚಾನಲ್ ತೆಗ್ದಾರತ್ತ, ಎಲ್ಲಾರು ಜನ support ಮಾಡ್ರಿ.
Khiladi Basu,
ಖಿಲಾಡಿ ಬಸತ್ರಿ, ಒಳ್ಳೇದ್ ಮಾಡ್ರಿ ಎಲ್ಲಾರು.
Thanks ಅಣ್ಣ.
ಏ ದೂರ ಕೈ ಬೇಡ ನಾನು.
ಅಣ್ಣಾಜಿ ಶಿವಪುತ್ರ ನನ್ನ ಚಾನಲ್ದಾಗ ಅವ್ರಿ ಸವದತ್ತಿಗೆ ಬಂದಾರ್ರಿ, ಸವದತ್ತಿ ಜಾತ್ರೆಗೆ ರೀ. ನಮಸ್ಕಾರ ಎಲ್ಲರಿಗೂ. ನಾ ದೇವಿ ದರ್ಶನ ಮಾಡ್ಕೊಂಡ ಎಲ್ಲಾ ಮಾಡ್ಕೊಂಡ ಹೊರಗ್ ಬಂದ್ಬಿಟ್ರಿ. ಈ ವಿಡಿಯೋ ಇಷ್ಟಕ್ಕ ಎಂಡ್ ಮಾಡ್ತೇನ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ಸಪೋರ್ಟ್ ಮಾಡಿ. ಧನ್ಯವಾದಗಳು.